ನೀವು ಹೇಳ್ತಾ ಇದ್ರಿ ನಿಮ್ಮ ಬ್ಯಾನರ್ನಲ್ಲಿ ಮಾಡಿದಂಥ ಎಲ್ಲರೂ ಕೂಡ ಇವತ್ತು ಚೆನ್ನಾಗೇ ಇದ್ದಾರೆ ಅಂತ ಹೇಳಿ. ಸೊ ನೀವು ಕಂಡಂತೆ ನಿತ್ಯ ಮೆನನ್ ಆಗಿರ್ಬೋದು, ರಮ್ಯಾ ಅವ್ರ ಬಗ್ಗೆ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ sir?
Ramya is super ರೀ. ರಿಯಲಿ ಅವರಂಥ ಪ್ರತಿಭಾವಂತ ನಟಿಯನ್ನು ನೋಡಲಿಲ್ಲ. ನನಗೆ ಹೆಮ್ಮೆ ಇದೆ. ಎಕ್ಸ್ಕ್ಯೂಸ್ ಮೀಲಿ ಅವ್ರಿಗೆ ಎಂತ ಅವ್ರ ಬ್ಯಾನರಲ್ಲೇ ನಾನು ಬೆಂಗಳೂರು ಕರ್ನಾಟಕದ ಭವಿಷ್ಯ 1000 ವಿನೈಲ್ ಬೋರ್ಡ್ ಆಗಿದೆ because of Ramya. ನಾನು ಯಾವುದೋ ಒಂದು ಶೂಟಿಂಗ್ ಸ್ಪಾಟಲ್ಲಿ ಹೇಳಿದ್ದೆ ನಾನು, "Madam, don't worry, I will take care of your publicity" ಅಂತ. ಆವಾಗ ಕ್ಲೈಮ್ಯಾಕ್ಸ್ ಸಾಂಗು ಯಾವುದು ನಮ್ಮದು ಇತ್ತು, ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಅಂತ ಒಂದು ಸಾಂಗ್ ಮಾಡಿದ್ವಿ. ಎರಡನೇ ವೈಟ್ ಫೀಲ್ಡಲ್ಲಿ ದೊಡ್ಡ ಸೆಟ್ಟು, ಬಹುಶಃ ಒಂದು 800 ಜನ ಆರ್ಟಿಸ್ಟ್ ಇದ್ದಾಗ ಸ್ವಲ್ಪ ಏನೋ ಕ್ಲ್ಯಾಶ್ ಆಯಿತು ರಮ್ಯಾ ನಮ್ಮ ಪ್ರೇಮ್ಗೂ ಅವ್ರಿಗೂ. ಅವತ್ತು ನಾನು ಹೋಗಿ ನಿಂತು ಸಾಲ್ವ್ ಮಾಡಿ ಅವ್ರು ನನ್ನ ಮಾತಿಗೆ ಬೆಲೆ ಕೊಟ್ಟು ಮಾಡಿದ್ರು. ಅದೇ ಗೌರವ ಇಲ್ಲಿವರೆಗೂ ಇಟ್ಕೊಂಡೆ ನಮಗೆ. ಎಕ್ಸ್ಕ್ಯೂಸ್ ಮೀ ಮಾಡಿದೆ, ತನನಂ ತನನ ತನನಂ ತನನಮಲ್ಲಿ ಫಿಲಮ್ ಫೇರ್ ಅವಾರ್ಡ್ ಬಂತು ಅವರಿಗೆ. ಶೀಸ್ ಯಾವತ್ತು ಯಾವಾಗಲೂ ನಾವು ಅವ್ರ ಬಗ್ಗೆ ಅಭಿಮಾನ. MPನೂ ಆದರು, ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದರು. ಹೆಮ್ಮೆ ಇದೆ. ನಾನು ಹೋಗಿ ಪದೇ ಪದೇ we are not able to meet her. ಅವರು ದೊಡ್ಡ ಲೆವೆಲ್ ಬೆಳೆದ್ಬಿಟ್ಟಿದ್ದಾರೆ. ಇನ್ನೂ ಬೆಳೀಲಿ ಅಂತ ನಾನು ಭಗವಂತ ಕೇಳ್ಕೊಂತ. ಯಾಕಂದರೆ ಆಲ್ವೇಸ್ ಹೈಯೆಸ್ಟ್ ರೆಸ್ಪೆಕ್ಟ್ ಹೋಗೋರು. ನಿತ್ಯಾಮನನ್ ತೊಗೊಳ್ಳಿ, ಅವರು 7 ಓ ಕ್ಲಾಕ್ ಸಿನಿಮಾ ಮಾಡಿದಾಗ ನಾನು ಹೇಳಿದೆ, she single take artist ಅಮ್ಮ ನೀನು. ಅವ್ರಿಗೆ ಆ ಹುಡುಗಿ ಕಾನ್ಫಿಡೆಂಟ್ ಇತ್ತು, ನಾನು ಬೆಳಿತೀನಿ ಅಂತೇಳಿ. ಸೊ ಭಾಳ ಚೆನ್ನಾಗಿ ಬೆಳೆದಾರೆ. ಪದ್ಮಪ್ರಿಯ ಅಂತ ಮಲಯಾಳಂ ಹೀರೋಯಿನ್ ಟಾಪಲ್ಲಿದ್ದಾರೆ. ಅವರು ಕೂಡ ಮಲಯಾಳಮಲ್ಲಿ ನನ್ನ ತೆಲುಗು ಮಾಡಿದಾಗ ಸೀನು ವಾಸಂತಿ ಲಕ್ಷ್ಮಣ ಹೀರೋಯಿನ್ನು ಟಾಪ್. ಆಮೇಲೆ ಇನ್ನೊಬ್ರು ನವನೀತ್ ಕೌರ್ ಅಂತ ಹೇಳ್ಬಿಟ್ಟು ಮಹಾರಾಷ್ಟ್ರ ಅಮರಾವತಿ MP ಆದರು. ಅವರು ತೆಲುಗು ಸಿನಿಮಾ ಡೆಬ್ಯೂ ಅಂತ. ಹಂಗಂತ ಬಿಟ್ಟು ನಾನು ಏನಪ್ಪ ಏನೋ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀನಿ. ಬಟ್ ಅದು ನಮ್ಮ ತುಳಜಾಭವಾನಿ ಕ್ರಿಯೇಷನ್ಸಿಗೆ ಜನಗಳಿಗೂ ಗೊತ್ತು, ಹೊಸಬ್ರಿಗೆ ಮಾಡೋ ಬ್ಯಾನರು, ಹೊಸಬ್ರು ಕಲಾವಿದ್ರಿಗೆ ಸಹಾಯ ಮಾಡೋರು, ಹೊಸ ಸಂಗೀತಗಾರರಿಗೆ ಸಹಾಯ ಮಾಡೋರು, ಹೊಸ DOPಗಳು ಕೊಡೋರು, ಹೊಸ ಆರ್ಟಿಸ್ಟಿಗೆ, ಫೈಟ್ ಮಾಸ್ಟ್ರು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾನು ಕೊಟ್ಟಿರುವಂಥ ಕೆಲಸ ಮಾಡಿದ್ದೀನಿ. ಅವರ ಆಶೀರ್ವಾದ ನನಗಿದೆ. ಎಲ್ಲರೂ ಕೇಳ್ತಾರೆ, ಸರ್ ನಿಮ್ಮ ಸಿನಿಮಾ ಮಾಡಿದ ನಮ್ಮಿಂದ ಏನು ಸಹಾಯ ಬೇಕು ನಿಮ್ಮ ಮಗನಿಗೆ ಎಲ್ಲ ಕೇಳ್ತಾರೆ. ನಾನು ಹಂಗಂತ ಬಿಟ್ಟು ಯಾವುದಕ್ಕೂ ನಾನು ಮಾಡ್ಕೊಳ್ಳೋಲ್ಲ. ಅದ್ವೈತ ಮಾಡಿದಾಗ ನಮ್ಮ ಅಜಯ್ ರಾವ್ ನಮಗೆ ಫ್ರೀ ಡೇಟ್ ಕೊಟ್ಟರು. ತಮಾಷೆ, ಫ್ರೀ ಡೇಟ್ ಕೊಟ್ಟರು. ನನಗೆ ಆ ಚಲುವೆನೂ ಲಾಸ್ ಆಯಿತು ಸ್ವಲ್ಪ. ತಕ್ಷಣ ಇಮಿಡಿಯೇಟ್ಲಿ ಸರ್ ನಂಗೆ ಡೇಟ್ ತೊಗೊಳ್ಳಿ ಸರ್ ಅಂದರು. ಆ ಥರ ನಮಗೆ ಪ್ರತಿಯೊಬ್ಬರು ಸಹಕಾರ ಅಂತೂ ಇದೆ. ನಮ್ಗೆ ಯಾವತ್ತೂ ಯಾವಾಗೂ ಯಾರಿಗೂ ನಾನು ದೂಷಣೆ ಮಾಡಲ್ಲ. ನನಗ್ಯಾರು ಲಾಸಿಗೆ ನಾನೇ ಜವಾಬ್ದಾರಿ. ಎಷ್ಟೋ ಕೋಟ್ಯಾಂತರ ಕೊಡೋದು ಆಯ್ತು ಸುರೇಶ ಅಂದರು, ಮುಗೀತು ಅಂದರು, ಮನೆ ಮಾರ್ತಾನೆ ಅಂದರು. ಇದ್ದೀನಲ್ಲ ಆರಾಮಾಗಿ. I am heading a film chamber of commerce post ಕೂತಿ ಅಂದರೆ ನನ್ನ ಪರಿಶ್ರಮ ಏನು, ಆ ಪರಿಶ್ರಮ ತಕ್ಕಂಥ ಭಗವಂತನ ಆಶೀರ್ವಾದ, ನಮ್ಮೆಲ್ಲ ತಂತ್ರಜ್ಞ, ನಮ್ಮ ನಿರ್ಮಾಪಕರು, ವಿತರಕರು, ಪ್ರದರ್ಶಕರು, ನಮ್ಮ ಹಿರಿಯರು, ಹಿರಿಯ ಮಾಜಿ ಅಧ್ಯಕ್ಷರುಗಳೆಲ್ಲ ಆಶೀರ್ವಾದ ಬೆಂಬಲ ಇದ್ದಕ್ಕೆ ನಾನು ಇವತ್ತು ಮತ್ತೆ ಬದುಕಿ ಮತ್ತೆ ಸಿನಿಮಾ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಅದು ಮಾಧ್ಯಮದಲ್ಲೂ ಕೂಡ ಮಾಧ್ಯಮ ಇಲ್ಲದೆ ಸಿನಿಮಾ ಇಲ್ಲ ಅಂತ ಬಹುಶಃ ಹೇಳೋದು ನಾನೇ ಅವಾಗ ಎಕ್ಸ್ಕ್ಯೂಸ್ ಮೀ ಟೈಮಲ್ಲಿ. ಅದೇ ಥರ ಮಾಧ್ಯಮದವರು ನನಗೆ ಕೆಲ 25 ವರ್ಷಗಳಿಂದ ಸತತವಾಗಿ ನನಗೆ ನನ್ನ ಬಗ್ಗೆ ಒಂದು ಗೌರವ ಕೊಟ್ಟು ನಡ್ಸ್ಕೊಂಬಂದು ನನಗೆ ಯಾವತ್ತೂ ನನ್ನ ಮನಸ್ಸಲ್ಲಿದೆ. ಅದನ್ನು ನನ್ನ ಮನಸ್ಸಿನ ಪ್ರಕಾರ ನಡ್ಕೊಳ್ಳುವಂಥ ಕೆಲಸ ನನಗೆ ಇದೆ ಅಂತಲೇ ಅದನ್ನು ಮಾಡ್ತೀನಿ ಅಂತ ದೃಢವಾದ ನಂಬಿಕೆ ಇದೆ. ನಾನು ಯಾವತ್ತೂ ಪಾಸಿಟಿವ್ ಥಿಂಕಿಂಗ್ ಮಾಡ್ತೀನಿ, ನೆಗೆಟಿವ್ ಥಿಂಕಿಂಗ್ ಮಾಡಲ್ಲ. ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಬಯಸಲ್ಲ. ಯಾರು ಬೈದರೆ ಆಶೀರ್ವಾದ ಅನ್ಕೊತೀನಿ.
ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.